ವಾಸ್ತವದಲ್ಲಿ ನಿಜವಾಗಿಯೂ ಸೌಜನ್ಯ ಪ್ರಕರಣದಲ್ಲಿ ಆಗ್ತಾ ಇರೋದು ಏನು ಅಂತ ಹೇಳಿದರೆ, ಇವತ್ತು ಯಾರ ಮೇಲೆ ಆಪಾದನೆ ಬರ್ತಾ ಇದೆಯೋ, ಯಾರ ಮೇಲೆ ಆರೋಪ ಬರ್ತಾ ಇದೆಯೋ ಅವರುಗಳು ಕೋಟಿ ಕೋಟಿ ಗಟ್ಟಲೆ ಹಣವನ್ನು, ಅದು ಮಾಧ್ಯಮಗಳಿಗಿರ್ಬೋದು, ಅವರ ಪರವಾದಂತಹ ಲಾಯರ್ಗಳಿಗಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ಅವರ ವಿರುದ್ಧವಾಗಿ ಯಾವುದೇ ತನಿಖೆಗಳನ್ನು ಮಾಡದೇ ಇರೋದಕ್ಕೆ ಕೋಟಿ ಕೋಟಿ ರೂಪಾಯಿಗಳನ್ನು ಅವರು ಖರ್ಚು ಮಾಡ್ತಾ ಇದ್ದಾರೆ, ಲಂಚವಾಗಿ ಕೊಡ್ತಾ ಇದ್ದಾರೆ. ಇದಕ್ಕೆ ಹಲವಾರು ಸಾಕ್ಷಿಗಳು ನಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದ್ದಾವೆ. ಯಾಕೆ ಎರಡು ವರ್ಷ ಆದಮೇಲೂ ಕೂಡ ಕಳೆದ 2023ರಲ್ಲಿ CBI court ತನ್ನ ತೀರ್ಪನ್ನು ಹೇಳಿ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿದ ಮೇಲೆ ರಾಜ್ಯ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇತ್ತಲ್ಲ, ಇದನ್ನು ಮತ್ತೆ ಮರು ತನಿಖೆ ಮಾಡುವಂತಹ ಜವಾಬ್ದಾರಿ ಯಾರ ಮೇಲಿತ್ತು? ಮಾಡಬೇಕಿತ್ತಲ್ಲ. ಯಾಕಂತೇಳಿದರೆ ಈ ರಾಜ್ಯದ ಕೋಟ್ಯಾಂತರ ಜನ ಈ ವಿಷಯದಲ್ಲಿ ನ್ಯಾಯವನ್ನು ಬಯಸ್ತಾ ಇದ್ದಾರೆ. ಅದು ಕೇವಲ ಒಬ್ಬ ಸೌಜನ್ಯ ವಿಷಯವಲ್ಲ, ಒಂದು ಸರ್ಕಾರ, ಒಂದು ಸಮಾಜದಲ್ಲಿ ಏನು ನಡೀತಾ ಇದೆ, ಒಂದು ಸಮಾಜದಲ್ಲಿ ಹೀಗೆ ಬರ್ಬರವಾಗಿ ಹತ್ಯೆಯಾದಂತಹ, ಕೊಲೆಯಾದಂತಹ, ಸಾಮೂಹಿಕ ಅತ್ಯಾಚಾರಕ್ಕೊಳಗಾದಂತಹ ಒಬ್ಬ ಬಾಲಕಿಗೆ ನ್ಯಾಯ ಸಿಗದೆ ಹೋದರೆ ನಾವು ಏನನ್ನು ನಿರೀಕ್ಷೆ ಮಾಡ್ಬೋದು? ಸರ್ಕಾರಗಳಿಂದ ಏನನ್ನು ನಿರೀಕ್ಷೆ ಮಾಡ್ಬೋದು? ಕೋರ್ಟಿಂದ ಏನನ್ನು ನಿರೀಕ್ಷೆ ಮಾಡ್ಬೋದು? ಈ ಕಾರಣಕ್ಕೋಸ್ಕರ ಜನ ನ್ಯಾಯವನ್ನು ಕೇಳ್ತಾ ಇದ್ದಾರೆ, ನ್ಯಾಯವನ್ನು ಬಯಸ್ತಾ ಇದ್ದಾರೆ. ಹೀಗಿರುವಾಗ ನಮ್ಮ ಸರ್ಕಾರಕ್ಕೆ ಒಂದು ಹೊಣೆಗಾರಿಕೆ ಇರಲಿಲ್ವೇ? ಆ ಹೊಣೆಗಾರಿಕೆಯನ್ನು ಯಾಕೆ ಸರ್ಕಾರ ನಡೆಸ್ತಾ ಇಲ್ಲ? ಅಥವಾ ಈ ಸರ್ಕಾರವನ್ನು ನಡೆಸ್ತಾ ಇರತಕ್ಕಂತಹ ರಾಜಕಾರಣಿಗಳು ಯಾಕೆ ಈ ಜವಾಬ್ದಾರಿ ತೆಗೆದುಕೊಂಡಿಲ್ಲ? ಈ ಪ್ರಶ್ನೆ ಬರುತ್ತಲ್ವ ಸಹಜವಾಗಿ. ಅದು ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯ ಅವರ ಮೇಲೆ ಕೂಡ ಒಂದು ಕಳಂಕ ಬರಲಿಕ್ಕೆ ಇವತ್ತು ಕಾರಣ ಆಗಿದೆ.